ನಿಮ್ ಮನೆಗ್ ಬಂದವರೆಲ್ಲ ಹೇಳೋಗಿದ್ದಾರೆ ಸರ್, ಅಸಮಾಧಾನ ಇದೆ ಅಂತ.
ನನ್ಗೆ ಯಾರು ನಮ್ಗೆ ಯಾವುದೂ ಅಸಮಾಧಾನ ಇಲ್ಲ. ಕಾಂಗ್ರೆಸ್ ಪಕ್ಷ ಏನಿದೆ ಅಲ್ಲ, ಕಾಂಗ್ರೆಸ್ ಪಕ್ಷವನ್ನು ಹೆಂಗೆ ಬಲಿಷ್ಠಪಡಿಸ್ಬೇಕು, ನಮ್ಮ AICC secretary ಅವರು ಇದ್ದಾರೆ, ಅವರು ಹೈಕಮಾಂಡ್ ನಮಗೆ ಅವರು ಅಲ್ಲ, but he's high command
ಸರ್ ಅವ್ರಿಗೂ ಕೂಡ ಸಚಿವ ಸ್ಥಾನ ಅವ್ರೊಬ್ರೇ ಅಂತಲ್ಲ ಸರ್, ಎಲ್ಲರೂ ತಪ್ಪಿರೋಂಥವ್ರೆಲ್ಲರೂ ಬಂದಿದ್ದಾರೆ.
ಯಾಕೆ ಅಂದ್ರೆ ಜಾರ್ಜ್ ತಪ್ಪಿತ್ತಾ, ಆಮೇಲೆ ಇವ್ರು ತಪ್ಪಿತ್ತಾ, ದಿನೇಶ್ ಇವ್ರಿಗೆ, ಸಾರಿ ನಮ್ಮ ಇವ್ರಿಗೆ
ನಿನ್ನೆ ಬಂದಿದ್ದಾರೆ ಸರ್.
ಸರ್ ಸರ್
ಶಿವಕುಮಾರ್ ತಪ್ಪಿತ್ತಾ,
ಅವ್ರು ಬರ್ಬೇಕಿತ್ತಲ್ಲ ಸರ್ ಹಾಗಿದ್ರೆ ಈ
ಸರ್ ಬೆಳಗ್ಗೆ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಆದ್ರಿ ನೀವು ಏನು?
ಶಿವಕುಮಾರ್ ತಪ್ಪಿತ್ತಾ? ಸಿದ್ದರಾಮಯ್ಯನವ್ರು ಭೇಟಿಯಾಗಿ ನಾನು ಅದೆಲ್ಲನೂ ಕೂಡ ನಾನು ಏನು ಭೇಟಿ ಆದೆ, ನಾನು ಏನು ಮಾತಾಡಿದೆ ಅಂತ ಎಲ್ಲನೂ ಮಾಧ್ಯಮಕ್ಕೆ ಹೇಳೋಕ್ಕಾಗೋದಿಲ್ಲ. ಏನೇ ನಮ್ದು ಇರ್ತದಲ್ಲ ಪಕ್ಷದ ನಾಲ್ಕು ಕೋಣೆಯಲ್ಲಿ ಇರ್ತದೆ. ಈಗ ನಾವು ಏನು ಮಾಡ್ತಾ ಇದೀವಿ, ಏನು ಮಾತಾಡ್ತಾ ಇದೀವಿ, ನಮ್ಮ ಪಕ್ಷ ಹೆಂಗೆ ಬಲಿಷ್ಠಪಡಿಸ್ಬೇಕು, ಹೆಂಗೆ ಮುನ್ನಡಿಬೇಕು, ಆದಂಥ ಬೆಳವಣಿಗೆ ಬಗ್ಗೆ ನಾವೇನು ಚರ್ಚೆ ಮಾಡ್ತಾ ಇದೀವಿ, ಇವೆಲ್ಲವೂ ಪಕ್ಷದ ಹಿತದೃಷ್ಟಿಯಿಂದ ಮಾತಾಡ್ತಾ ಇದ್ದೀವಿ. ಆಮೇಲೆ ಕೆಲವೊಬ್ರು ಬಂದು ನಮ್ಮ ಸಮಾಧಾನ ಮಾಡಕ್ಕೆ ಬಂದಿದ್ದಾರೆ. ಜಾರ್ಜ್ ಅವರು ಸಮಾಧಾನ ಮಾಡಿದ್ರು, ಶಿವಕುಮಾರ್ ಸಮಾಧಾನ ಮಾಡಕ್ಕೆ ಬಂದಿದ್ರು, ಕೃಷ್ಣ ಬೈರೇಗೌಡರು ಸಮಾಧಾನ ಮಾಡಿದ್ರು. ಅವ್ರೇನು ಅಧಿಕಾರ, ಅವ್ರಿಗೇನು ಮಂತ್ರಿಗಿರಿ ತಪ್ಪಿದ್ಯಾ? ಅವ್ರ ಮಂತ್ರಿಗಳು ಸಿಕ್ಕಿದೆ ಆಗಿದೆ ಅಂತ ಭಾವಿಸಿದ್ದಾರೆ.
ನಿಮ್ಗೆ ಅಸಮಾಧಾನ ಆಗಿದೆ ಅಂದ್ರೆ ಸಮಾಧಾನ
ನೀವು MB ಅವ್ರಿಗೆ ಅನಿಸ್ತಾ ಇದೆ MB ಪಾಟೀಲ್ಗೆ ಈಗ ಬಿಟ್ಟಿರುವಂಥ ತಪ್ಪು, ಈಗ ಸತೀಶ್ ಅವ್ರು ಬಿಟ್ಟಿರುವಂಥ ತಪ್ಪು ಅಂತ ಹೇಳಿರ್ಬೋದು. ಬಟ್ ಸತೀಶ್ ಅವ್ರು ಅಂತಾರೆ ನಾನು AICC secretary ಇದ್ದೀನಿ, I high command, I more than minister ಅಂತ ಅವ್ರು ಹೇಳ್ತಾರೆ.
ಅಲ್ಲ ಸರ್, ಈಗ ನಿಮ್ಮ ಮುಂದಿನ ನಡೆ ಹೇಗೆ ಸರ್?
ಏನ್ರಿ ನಮ್ದು ಏನು ನಡೆ ಏನಿದೆ?
ಅಂದ್ರೆ ನೀವು ಹೈಕಮಾಂಡ್ ಕೇಳ್ತೀರಾ?
ನಮ್ಮ ಮನೆಗೆ ಈಗ ನಾನು ನಾಳೆ ಬಿಜಾಪುರಕ್ಕೆ ಹೋಗ್ತೀನಪ್ಪ, ಮುಗಿದಷ್ಟೇ. ನಮ್ಮ ಮುಂದಿನ ನಡೆ
ಅಲ್ಲ ಸರ್, ಈಗ ಕಾಂಗ್ರೆಸ್
ಮುಂದಿನ ನಡೆ ನಾವು ನಾಳೆ ಬಿಜಾಪುರಕ್ಕೆ ಹೋಗ್ತಿದ್ದೇನೆ.
ಸರ್ ಈಗ ಸರ್ ಕಾಂಗ್ರೆಸ್ನಲ್ಲಿ ನೀವು
ಬಿಜಾಪುರಕ್ಕೆ ಹೋಗಿ ನಮ್ಮ ಮತ, ನಾಳೆ ಬಿಜಾಪುರಕ್ಕೆ ಹೋಗಿ ನಮ್ಮ ಮತಕ್ಷೇತ್ರಕ್ಕೆ ಹೋಗ್ತೀನಪ್ಪ. ಅದನ್ನ ಹೇಳಿ ಮುಂದಿನ ನಡೆ ಹೇಳಿದ್ನಲ್ಲ.
ಮೀಟಿಂಗ್ ಮಾಡ್ತಿರಲ್ಲ ಸರ್,
ಸರ್ ಆಗಲ್ಲ.
ಯಾರು
ಮೀಟಿಂಗ್ ಮಾಡ್ತೀರಂತ ಸರ್ ಕಾರ್ಯಕರ್ತರು
ಎರಡನೇ ಹಂತದಲ್ಲಿ
ಯಾವುದು
ಅಲ್ಲಿ ಬಬಲೇಶ್ವರದಲ್ಲಿ.
ಕೃಷ್ಣ
ಏನ್ ನಾನು ಮತಕ್ಷೇತ್ರದಲ್ಲಿ ಮೀಟಿಂಗ್ ಮಾಡಬಾರ್ದಾ? ಇನ್ನು ಗೆದ್ದ ಮೇಲೆ ಇನ್ನೂ ತನಕ ಅವ್ರಿಗೆ thanks ಹೇಳಿಲ್ಲ ನಾನು ವೋಟರ್ಸ್ಗೆ.
ಅಲ್ಲ ಸರ್, ಈಗ
ಸರ್, ಎರಡನೇ ಹಂತದಲ್ಲಿ ಸಚಿವ ಸ್ಥಾನ ಕೊಡದಾರೆ ಒಪ್ಕೊಳ್ತೀರಾ ಅಂತ?
ಹಾ, ಯಾರು?
ಎರಡನೇ ಹಂತದಲ್ಲಿ
ನಾನು ನಿನ್ನೆ ಹೇಳ್ಬಿಟ್ಟಿದ್ದೀನಿ, ಅದಕ್ಕೆ ಬೆಲೆ ಪದೇ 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 ಉತ್ತರ ಕೊಡ್ಲಿಕ್ಕಾಗೋದಿಲ್ಲ.
ಸರ್ ಈಗ
I am not a second class citizen.
Sir ಈಗ
ನಾನು ಹೇಳ್ಬಿಟ್ಟಿದ್ದೀನಿ ನಿನ್ನೆ, ನನಗೇನು ಮುಂದೆ ಯಾವುದೂ ಕೂಡ ಆಕಾಂಕ್ಷೆ ಇತ್ತಿಲ್ಲ. ಅವಾಗಿತ್ತು, ಸ್ವಾಭಾವಿಕವಾಗಿತ್ತು. ಯಾಕಂದ್ರೆ ಪಕ್ಷವನ್ನು ಕಟ್ಟಿದ್ದೀನಿ 1991ರಿಂದ ಇಲ್ಲಿವರೆಗೆ ನಾನು ಪಕ್ಷವನ್ನು ಕೊಟ್ಟಿದ್ದೀನಿ. ಬಿಜಾಪುರ ಜಿಲ್ಲೆಯಲ್ಲಿ ನೀರಾವರಿ ಮಂತ್ರಿಯಾಗಿ ಯಶಸ್ವಿಯಾಗಿ ಇವತ್ತು ಸಹ ರಾಜ್ಯ ತುಂಬ ಕೆಲಸ ಮಾಡಿದ್ದೀನಿ. ಸ್ವಾಭಾವಿಕವಾಗಿ ನಾನು ಉತ್ತರ ಕರ್ನಾಟಕ ಉಪಮುಖ್ಯಮಂತ್ರಿ ಸ್ಥಾನ ಸಿಗಬೇಕು ಅನ್ನೋದಂಥದ್ದಿತ್ತು. ಅದನ್ನು ಪಕ್ಷದ ವೇದಿಕೆ ಕೇಳಿದ್ದೀನಿ, ತಪ್ಪೇನಿಲ್ಲ, ನಾನು ಹಕ್ಕು ಕೇಳುವಂಥದ್ದು.
ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಎರಡನೇ ಹಂತದ ಖಾತೆ ಕೊಡಕ್ ಬಂದ್ರೆ ಯಾವುದೇ ಕಾರಣಕ್ಕೂ
ಎರಡನೇ ಹಂತದಲ್ಲಿ ನಾನು ಸೆಕೆಂಡ್ ಕ್ಲಾಸ್ ಸಿಟಿಜನ್ ಅಲ್ಲ ಅಂತ ಹೇಳಿದ್ದೀನಲ್ಲ, ನನ್ನ ಸ್ವಾಭಿಮಾನ, ನನ್ನ ಆತ್ಮಗೌರವಕ್ಕಿಂತ ಹೆಚ್ಚಿಗೆ ಯಾವುದೂ ಇಲ್ಲ.
ಸರ್ ಈಗ
ಅದ್ರ ಅರ್ಥ ನಾವು ಪಕ್ಷದ ವಿರೋಧ ನಮ್ದು ಯಾವುದೂ ಕೂಡ ಇಲ್ಲ.
ಸರ್ ಈಗ ನೀವು
ನಾವು ಕೇಳಿ ಕೇಳಿ ನಾವು ಏನೇ ಮಾಡ್ತಾ ಇರುವಂಥದ್ದು ಮಾತಾಡ್ತಿದ್ರು ನಮ್ಮ ಪಕ್ಷವನ್ನ ಹೆಂಗೆ ಬಲಿಷ್ಠಪಡಿಸ್ಬೇಕು, in the interest of the party ನಾವು ಡಿಸ್ಕಸ್ ಮಾಡ್ತಾ ಇದೀವಿ.
ಸರ್ ಶಿವಾನಂದ ಪಾಟೀಲ್ ಕೊಟ್ಟಿರುವಾಗ ನೀವು ವಿಜಯಪುರದಲ್ಲಿ ಪಕ್ಷ ಬಲಿಷ್ಠ ಮಾಡ್ತೀರಾ ಶಿವಾನಂದ ಪಾಟೀಲ್ ಅವ್ರ ಜೊತೆ?
ಅವ್ರ ಜೊತೆ ಕೂಡ ಮಾಡೋಣಲ್ಲ, ಇನ್ನಷ್ಟು ಜಾಸ್ತಿ ಬಲಿಷ್ಠ ಆಗ್ತದೆ.
ಅಲ್ಲ ಸರ್, ಈಗ ಹೈಕಮಾಂಡ್ ಯಾರು ಮಾತಾಡಿದ್ರೆ sir?
Thank you, thank you, thank you.
High command ಯಾರು ಬಂದಿದ್ರು ಸರ್? ಪರಮೇಶ್ವರ್ ಬಂದು ಭೇಟಿಯಾಗಿದ್ರು ಸರ್ ನಿಮಗೆ?
ಯಾರು?
Jarkiholi sir, Jarkiholi sir,
ಇಲ್ಲ ಬೇಡ,
ಪರಮೇಶ್ವರ್ ಅವರು
Jarkiholi sir.
Parameshwar ಅವರು ನನ್ನ ಸ್ನೇಹಿತರು, ಅವರು ಬಂದು ಭೇಟಿ ಆಗ್ಬೋದು, ಅದು ನಾವು ಅವ್ರಿಗೆ ಹೋಗಿ ಭೇಟಿ ಆಗ್ಬೋದು, ಅದ್ರ ಏನಿದೆ?
ಸರ್, ಯಾರು ಸರ್ ನಿಮ್ ಟಿಕೆಟ್ ಯಾರು ತಪ್ಪಿಸಿದ್ರು? ಅಂದ್ರೆ ನಿಮ್ಮ ಸಚಿವ ಸ್ಥಾನ ಯಾರು?
ನನಗೆ ಗೊತ್ತಿಲ್ಲ,
ಅಲ್ಲ, ನೀವು ಕೂಡ ಒಂದು ಲಿಂಗಾಯತ ಧರ್ಮದಾಗ ಭಾರಿ ಪ್ರಬಲವಾಗಿದ್ರಿ,
ಅದೇ ಏನ್ರಿ ಏನು ನಾನು ಹೇಳಿದ್ರೆ ಇಷ್ಟೇ ನೋಡಿ ಇಲ್ಲಿ.
ಎಲ್ಲರ ಮಾತಾಡ್ತಾ ಇದ್ದೀನಿ, ಎಲ್ಲರೂ ಕೂಡ ಪಾಪ ಹಾರಿದ್ದಾರೆ. ಎಲ್ಲ everything will be sorted out. Venugopal ಸಾಹೇಬರು ಕೂಡ ಮಾತಾಡಿದ್ದಾರೆ, ನಾವೆಲ್ಲ ಸಾರ್ಟ್ ಔಟ್ ಮಾಡ್ತೀವಿ, ಏನಂತ ಸಮಸ್ಯೆ ಏನಿಲ್ಲ. ಪಾಪ ಅವ್ರು ನಾವು ಹೇಳ್ಕೊಳ್ಳೋದು ಬೇಡ ಅಂತ ಹೇಳಕ್ಕಾಗಲ್ಲ ನಾವು. ಅವರು is a very senior leader, ಬಹಳ ಶ್ರಮ ಪಟ್ಟವರು, ಪಕ್ಷಕ್ಕೋಸ್ಕರ ದುಡ್ದಿರೋರು. ಅವ್ರ ಬಗ್ಗೆ ಹೆಚ್ಚಿಗೆ ನಾವು ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗ್ತದೆ. ಯಾರನ್ನೂ ನಾವು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪಕ್ಷಕ್ಕೂ ಕೂಡ ಅದು ಗೊತ್ತಿದೆ. ಸೊ ಯಾಕೆ ಮಿಸ್ ಆಯ್ತು ಅಂತ ನನಗೆ ಗಾಬರಿ ಆಗ್ಬಿಟ್ಟಿದ್ದೀನಿ. ಏಕೆಂದ್ರೆ is a very senior leader. ಅವ್ರಿಗೂ ಒಂದು ಉನ್ನತ ಸ್ಥಾನ, ನಮ್ಕಿನ್ನ ಉನ್ನತ ಸ್ಥಾನಕ್ಕೆ ಅರ್ಹರವರು. ಸೊ ಅದೆಲ್ಲ ಪಕ್ಷದಲ್ಲಿ ಚಿಂತೆ ನಡೀತಾ ಇದೆ.
ಇದು ಪಾರ್ಟಿ ನಿರ್ಣಯ, ಬಟ್ ಯಾವ ರೀತಿ ಅವ್ರ ಡಿಸಿಷನ್ ತೊಗೊಂಡ್ರ ಅಂತ ಗುರ್ತಿಲ್ಲ. ಬಟ್ ಈ ರೀತಿ ಆಗಿದಂಥದ್ದು ಅನ್ಯಾಯ, ದೊಡ್ಡ ಅನ್ಯಾಯ ಅದು. ಈ ರೀತಿ ಆಗಬಾರ್ದಿತ್ತು. ಬೇಕಾದ್ರೆ ಆ ಜಿಲ್ಲೆಯಲ್ಲಿ ಎರಡು ಕೊಡ್ಬೋದಿತ್ತು. ಯಾಕಂದ್ರೆ ನೀನು ಬಾಗಲಕೋಟೆ ಖಾಲಿ ಇದೆ, ಬಾಗಲಕೋಟೆಯಲ್ಲಿ ಒಬ್ರು ಯಾರಿಗಾರು ಅರೇಂಜ್ ಮಾಡ್ಕೊಂಡು ಮಾಡಿದ್ರೆ ಎರಡು ಕಡೆನೂ ಕೊಡ್ಬೋದಿತ್ತು. ಶಿವಾನಂದ ಪಾಟೀಲ್ಗಾಗಲಿ ಇವ್ರಿಗಾಗಲಿ ಇಬ್ಬರಿಗೂ ಕೊಡ್ಬೋದಿತ್ತು. ಬಟ್ ಈ ರೀತಿ ಏನೋ ಪಾರ್ಟಿಯಲ್ಲಿ ಯಾಕೆ ನಿರ್ಣಯ ತೊಗೊಂಡ್ರೆ ನಮ್ಗೆ ಕೂಡ ಗುರ್ತಿಲ್ಲ. ಬಟ್ ಇದಕ್ಕೆ ಹಿಂದೆ ಹಲವಾರು ಇದು ನಡೆದಿರ್ಬೋದು. ನನಗೆ ಅದ್ರ ಬಗ್ಗೆ ಇನ್ನೂ ಸಂಪೂರ್ಣ ಅಂತ ಮಾಹಿತಿ ಇಲ್ಲ. ಬಟ್ ನಾವು ಆ ನಂತರ ಮಾತಾಡ್ತೀವಿ ಅದ್ರ ಬಗ್ಗೆ.
ಸಿದ್ದರಾಮಯ್ಯ ಬಣಕ್ಕೆ ಹಿನ್ನಡೆಯಾಗಿದೆ, ಸಿಕ್ಕಿಲ್ಲ ಅನ್ನುವಂಥದ್ದು.
ಇಲ್ಲ, ನಾನಂತೂ ಡೆಲ್ಲಿ ಹೋಗಿಲ್ಲ, ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಬೆಟ್ಟ ಆಗ್ತೀವಿ ನಾವೆಲ್ಲ, ಎಲ್ಲ ಮುಖಂಡರಿಗೂ ನಾವು ಬೆಟ್ಟ ಆಗ್ತೇವೆ. ನಾನು.